ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಹಾಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಫಾಲೋ ಮಾಡಿ.
ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಫಾಲೋ ಮಾಡಿ.
ಸೊ ಹಾಗೆ
ಯೂಟ್ಯೂಬಲ್ಲಂತೂ ಏನೋ ಕ್ಲಿಕ್ ಆಯ್ತಲ್ಲ, ನಮ್ಮ ಫೇಸ್ಬುಕ್ ಒಂಚೂರು ಯಾರ್ದು ಕಣ್ಣು ಬೀಳ್ದೆ ಹೋಗ್ಲಿ, ಚೆನ್ನಾಗಿ ಕ್ಲಿಕ್ ಆಯ್ತೈತೆ, ಖುಷಿ ಆಗ್ತೈತೆ. ಅಂದರೆ ಇನ್ನೂ ತುಂಬ ಬೇಕು ಅನ್ಸುತ್ತೆ, ಒಂದು ಸ್ವಲ್ಪ ಹೊತ್ತಿಗೆ ಇನ್ನೂ ಇನ್ನೂ ಆಗ್ಬೇಕು ಇನ್ನೂ ಆಗ್ಬೇಕು ಅಂತ ಅದು ಆಸೆ ಬಂದ್ಬಿಡುತ್ತೆ.
ರೀಲ್ಸ್ ಚೆನ್ನಾಗಿ ಓಡ್ತೈತೆ, ಅಂದರೆ ಒಗಟುಗಳು ಕೇಳ್ತಾ ಇದೀವಲ್ಲ, ಅದು ಚೆನ್ನಾಗಿ ರೀಚ್ ಆಗ್ತೈತೆ.
ಹ್ಮ್ ಆ ವಿಡಿಯೋಸ್ಗಳು ಚೆನ್ನಾಗಿ.
ಅದು ಫಾಲೋವರ್ಸು ಚೆನ್ನಾಗಿ ಬರ್ತಾ ಇದ್ದಾರೆ ಫೇಸ್ಬುಕ್ಕಲ್ಲಿ
ಹಾ, ನಿಜವಾಗ್ಲೂ ನಾನು ಯಾವ್ದ್ರಲ್ಲೂ ನೋಡಿಲ್ಲ, ನಮ್ಮ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ನೋಡಿಲ್ಲ. ಫೇಸ್ಬುಕ್ಕಲ್ಲಿ ಇಪ್ಪತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ಫಾಲೋವರ್ಸ್. ಹ್ಞೂ
ಎಂಥ ಖುಷಿ ಆಗುತ್ತೆ ಗೊತ್ತಾ ನನಗೆ.
ಇಪ್ಪತ್ತು ಜನ, ಇಪ್ಪತ್ತು ಸಾವಿರ ಜನ.
ಹ್ಮ್ ಹ್ಮ್
ಹ್ಞೂ ಸೊ ಇದೇ ಖುಷಿಗೇನಿಲ್ವಾ
ಏನು ಅಯ್ಯೋ, ಅದರಿಂದ ಅಮೌಂಟ್ ಬಂದ್ರೆ ಪಾರ್ಟಿ ಗೀಟಿ ಮಾಡ್ಬೋದು, ಇನ್ನೂ ಬಂದೇ ಇಲ್ಲ.
ಪಾರ್ಟಿ ಗಿಟಿ? ಹ್ಞೂ
ಯಾಕೆ ಸುಮ್ಮನೆ ಪಾರ್ಟಿ ಎಲ್ಲ ಮಾಡೋದು, ಅದ್ರಲ್ಲಿ ಬದಾದ್ಮೇಲೆ ಒಂಥರ ಖುಷಿ. ಏನಾರು ತಗೋಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಬಂದಿರೋ ದುಡ್ಡ ಏನಾರು ತಗೋಬೇಕು ಅಂತ ಇತ್ತು, ಅದೂ ಕೊಡಲಿಲ್ಲ ಇವರು. ಎರಡನೇ ಸಲ ಆಗಲಿ, ಮೂರನೇ ಸಲ ಆಗಲಿ, ನಾಲ್ಕನೇ ಸಲ ಆಗಲಿ, ಐದನೇ ಸಲ ಆಗಲಿ ಯಾವುದನ್ನೂ ಇದಿಲ್ಲ. ರಿಂಗ್ ಮಾತ್ರ ಮಾಡಿಸ್ಕೊಟ್ರು. ಅದು ಆ ದುಡ್ಡಿನ ಕಂಪ್ಯೂಟರ್ ತಗೊಂಡು
ಹ್ಞೂ ಮತ್ತೆ ಅವೆಲ್ಲ ಲೆಕ್ಕ ಅಲ್ವಾ?
ರಿಂಗ್ ಮಾತ್ರ ಇವ್ರ ದುಡ್ಡಲ್ಲಿ ಮಾಡಿಸ್ಕೊಟ್ಟಿತ್ತು, ಕಂಪ್ಯೂಟರ್ ಮಾತ್ರ ನನ್ನ ದುಡ್ಡಲ್ಲಾಗಿತ್ತು.
ಹ್ಞೂ
ಈ ಸತಿ ಫೇಸ್ಬುಕ್ಕಲ್ಲಿ ಏನಾದ್ರು ದುಡ್ಡು ಬಂದರೆ ಅದನ್ನು ಕೂಡ್ಸ್ ಮಡಿಕೊಂಡು ಏನಾರ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನು ತಗೋತೀನಿ ಏನೋ ಗೊತ್ತಿಲ್ಲ. ಆಮೇಲೆ ಅನ್ಕೊಂಡಿದ್ದೀನಿ ಕೂಡ್ಸ್ ಮಡಿಕೊಂಡು ಕೊಡೋದು ಬೇಡ ಅವ್ರಿಗೆ, ನಾನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಅಷ್ಟೊತ್ತಿಗೆ ಏನೇನು ಪ್ರಾಬ್ಲಮ್ ಆಗುತ್ತೋ ಕೊಡೋ ಮುದ್ದು ಅಂತ ಇವ್ರು ಕೇಳ್ತಾರೋ ಗೊತ್ತಿಲ್ಲ. ಇಷ್ಟೊತ್ತವರೆಗೂ ಕೆಲಸ ಮಾಡಿ ನೋಡಿ ಬೆವರು ಶಪ್ಪ ತುಂಬ ಬೆವರ್ತಿದ್ದೀನಿ.
ಕಾಣಿಸುತ್ತೆ ಇಲ್ಲ. ಹ್ಞೂ
ಇವಾಗ ನಮ್ಮ ಮಕ್ಕಳು ಹಾಲು ಇವಾಗ ಕುಡಿತಿದ್ರು ಹಾಲು. ನಾವು ಕೇಳಿ ಕೇಳ್ದಾಕೆಲ್ಲ ಕೊಡ್ಬೇಕು ನಾವು ಹಾಲು, ಅಷ್ಟು ಆಟ ಮಾಡ್ತಾರೆ ನಮ್ಮ ಮಕ್ಕಳು.
ಹಾಲಿನ ರೇಟ್ ಎರಡು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಗೊತ್ತಾ? ಅರ್ಧ ಲೀಟ್ರಿಗೆ ಎರಡು ರೂಪಾಯಿ, ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ. ರೈತರಿಗೆ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ, ಬಟ್ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಂಗೆ ಐವತ್ತು ಎಮ್ ಎಲ್ ಹಾಲು ಲೀಟ್ರ್ ಜಾಸ್ತಿ ಬರುತ್ತೆ ನಾಳೆಯಿಂದ, ಐನೂರ ಐವತ್ತು ಎಮ್ ಎಲ್ ಬರುತ್ತೆ. ಅದರಿಂದ ಜಾಸ್ತಿ ಮಾಡಿದ್ದಾರೆ. ಹಾಲು ಉತ್ಪತ್ತಿ ಜಾಸ್ತಿ ಆಗ್ತಿದೆ ಅಂತೆ, ಅದಕ್ಕೆ ಪ್ಯಾಕೆಟಿಗೆ ಜಾಸ್ತಿ ತುಂಬಿಟ್ಟು ಎರಡು ರೂಪಾಯಿ ಜಾಸ್ತಿ ಮಾಡೋರೆ, ವೇಸ್ಟ್ ಆಗೋದಲ್ಲ ಹಾಲು ಅಂದ್ಬಿಟ್ಟು.
ಇದು ಚೆನ್ನಾಗಿ.
ಹ್ಞೂ ಅಂದರೆ ಸೇಲ್ ಆಗೋದು ಎಷ್ಟು ಸೇಲ್ ಆಗುತ್ತೆ ಅಷ್ಟೇ ಸೇಲ್ ಆಗುತ್ತಲ್ವಾ, ಅದ್ರ ಮೇಲೆ ಇನ್ನೊಂದು ಐವತ್ತು ಎಮ್ ಎಲ್ ಜಾಸ್ತಿ ಹಾಕ್ಬಿಟ್ಟು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈ ಸರ್ಕಾರದವ್ರು ಏನೇನು ಮಾಡ್ತಾರೆ ಮಾಡಲಿ, ಎಲ್ಲ ಬೈತಾ ಇದ್ದಾರೆ ಸರ್ಕಾರದವ್ರಿಗೆ. ಬಟ್ ಎರಡೆರಡು ಸಾವಿರ ಸಿಗ್ತೈತಲ್ಲ ಅಂತ ಹೆಣ್ಮಕ್ಳು ಖುಷಿ ಪಡ್ತಾವ್ರೆ.
ನನಗೆ ಎಂಥದ್ದು ಸಿಗ್ತಾ ಇಲ್ಲ,
ಸಿಗ್ತಲ್ವಾ? ಸಿಕ್ಕಿದ್ರೆ ನೀನು ಖುಷಿ ಪಟ್ಟಿರಲ್ಲ,
ಇಲ್ಲ ಖುಷಿ ಪಡ್ತಿರ್ಲಿಲ್ಲ.
ನಮ್ಮ ದುಡ್ಡು ಕಿತ್ಬಿಟ್ಟು ನಮಗೆ ನಿಮಗೆ ಕೊಡ್ತಾರೆ ಅಂತಲ್ಲ.
ಹಾ,
ಜುಲೈಯಿಂದ ಎಣ್ಣೆ ರೇಟು ಜಾಸ್ತಿ ಆಗೋದಂತೆ.
ಎಲ್ಲ ದುಡ್ಡು ಕಿತ್ಕೊಳ್ಳೋದಂತೆ, ಅದ್ ನಮ್ಗೆ ವಾಪಸ್ ಕೊಡೋದಂತೆ ಆ ದುಡ್ಡನ್ನೇ.
ಹ್ಞೂ ಸರಿ, ಓಕೆ. ಇವಾಗ ಏನು ಅಡುಗೆ ಮಾಡ್ತೀರಾ?
ಎಷ್ಟು ರೈಟ್, ಎಲ್ಲದೂ ರೈಟ್ ಜಾಸ್ತಿ ಆಗ್ತದೆ.
ಹ್ಞೂ ಪ್ರತಿಯೊಂದು.
ಅಡುಗೆ ಏನಿಲ್ಲ, ಕಾಯಿ ಬಜ್ಜಿ ಮಾಡಿದ್ದೀನಿ,
ಹ್ಞೂ ಅದೇ ಆಗುತ್ತಾ?
ಅದೇ ಆಗುತ್ತೆ.
ಹ್ಞೂ
ಏ ಒಂದ್ ಸ್ವಲ್ಪ ವಾಕ್ ಮಾಡ್ಬೇಕು, ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು.
ನಿನ್ನೆ ಎರಡು ದಿವಸದಿಂದ ಕುಕ್ಕರು ಡಮ್ ಡಮ್ ಅಂತಿದೆ ಗೈಸ್. ಯಾಕೋ ನಮ್ಮನೆ ಕುಕ್ಕರ್ ಸರಿ ಇಲ್ಲ ಅನ್ಸುತ್ತೆ.
ಹಾ, ಅದಕ್ಕೆ ನಾವು ಹೊಸ ರಬ್ಬರ್ ಹಂಗನೆ ಐಸ್ ಕ್ರೀಮ್ ಒಂದೊಂದು ತಗೊಂಡ್ಬೋದು.
ರಬ್ಬರ್ ತಂದಿದ್ದೀನಿ. ತಂದಿದ್ದೀನಿ, ನೋಡ್ಲಿಲ್ವಾ?
ಎಲ್ಲಿ ದೇಹಗಳು ನೋಡಿಲ್ಲ
ಏ ತಿಮ್ಮಿ, ಅದರೊಳಗೆ ಸುತ್ಕೊಂಡು ತಂದಿದ್ದೆ, ನೋಡ್ಲಿಲ್ವಾ?
ನಾನು. ಎಷ್ಟು ಗೊತ್ತಾ, ಒಂಥರ ಬೇಜಾರಾಗ್ಬಿಡ್ತು ಗೈಸ್ ನನಗೆ.
ತಗೊಂಬಂದಿದ್ದೀನಿ.
ಅಮ್ಮ ನಿಜವಾಗ್ಲೂ ತುಂಬಾ ಶೀತ ಐತೆ, ಉಸಿರಾಡಕ್ ತೊಂದ್ರೆ ಐತೆ, ಹಂಗಾಗಿ ಐಸ್ ಕ್ರೀಮ್ ಬೇಕು ಅಂತ ತಗೊಂಡ್ಬಂದೆ.
ಹ್ಞೂ, ಸುಮ್ಮನೆ ಬೇಜಾರು ಮಾಡ್ಕೊತಾಳಲ್ಲ ಅಂತ ತಂದೆ ಗೈಸ್.
ತುಂಬಾ ದಿನ ಆಗೈತೆ ಫ್ರೆಂಡ್ಸ್.
ನಾನು ತಂದಿರೋದು ನೋಡಿಲ್ಲ ಹುಡುಗಿ, ತಂದಿರೋದು ನೋಡಲಿಲ್ಲ.
ಆ ಇಲ್ಲ ನಿನ್
ಅದರೊಳಗೆ ಸುತ್ಕೊಂಬಂದು ಕೊಟ್ಟೆ ತಾನೆ, ನಿನ್ನ ಕೈಯಲ್ಲೇ ಇಟ್ಕೊಂಡು.
ನಾನು ಅದಕ್ಕೆ ನೋಡ್ದೆ, ಏನೋ ತಣ್ಣಗಾಯ್ತಿತ್ತಲ್ಲ ಅಂತ ಅನ್ಕೊಂಡೆ.
ಹಾಂ
ಆಮೇಲೆ ಇದ್ ನೋಡ್ತೀನಿ ನಂಗೆ ಐಸ್ ಕ್ರೀಮ್ ಅನ್ಸ್ತಲ್ಲ.
ಹಾಂ
ಏ ಆಮೇಲೆ ರಬ್ಬರ್ ಸಿಕ್ಕೈತೆ, ರಬ್ಬರ್ ತಣ್ಣಗಿತ್ತಲ್ಲ, ಎಲ್ಲೋ ಸುಮ್ನೆ ಹಂಗ ಅನ್ಕೊಂಡೇನೋ ನಾನು.
ಹಾಂ
ಮೂರೇ ಮೂರ್ ತಂದಿದ್ದೀರಾ?
ನಂಗೆ ಬೇಡ, ನಾನು ತಿನ್ನಲ್ಲ.
ಹೌದಾ? ನಾನು ಅದಕ್ಕೆ ಕಿತ್ಕೊಂಡು ತಿಂದೆ ತಿಂತೆ ನಂಗೆ ಗೊತ್ತು.
ಇಲ್ಲ, ತಿನ್ನಲ್ಲ. ನಮ್ಮ ನವಿಗೆ ದೊಡ್ಡದು, ದೇವಂಗು ಖುಷಿಗೂ ಚಿಕ್ಕದು.
ನಾನ್ ಕೊಡಲ್ಲ ನಾನು ಅಷ್ಟೇ. ಆಮೇಲೆ ಹ್ಮ್
ತಿನ್ಕೊಂಬಿಡಿ ಇವಾಗಲೇ. ಅವ್ರು ತಿನ್ಬೇಕಾದ್ರೆ ತಿನ್ಬೇಕು, ನೀನಿಲ್ಲ ಅಂದರೆ ಅವರು ಮತ್ತೆ ಕಿರಿ ಬರ್ತಾರೆ.
ವಾಕ್ ಮಾಡ್ಕೊಂಡು ತಿಂದಿ. ತುಂಬಾ ದಿನ ಆಗೈತೆ ಐಸ್ ಕ್ರೀಮ್ ತಿಂದು.
ಇವಾಗ ತಿಂತಾ ಇದ್ದಾಳೆ ಗೈಸ್, ನಾಳೆ ನಾಡ್ದ್ರಲ್ಲೇನು ಮತ್ತೆ ಹುಷಾರಿಲ್ಲ ಅನ್ಬೇಕು. ಆ ಬಿಸಿನೀರೊಳಗೆ ಹೆಜ್ಬಿಡ್ತೀನಿ ಕೋಳಿ ಇದ್ದಂಗೆ. ಹ್ಞೂ
ಆಮೇಲೆ ಸದ್ ಯೂಟ್ಯೂಬಲ್ಲೂ ಹಾಕಿದ್ದು, ವಿಡಿಯೋ ಮಧ್ಯೆ ಸೇರಿಸಿದ್ದು ನೆನ್ನೆ ಏನದು ಕ್ವಶನು, ಅದಕ್ಕೆ ಸಿಲಬಸ್.
ಹ್ಞೂ ಹ್ಞೂ ಸಿಲೆಬಸ್.
ನಮ್ ದಿವಾ ದಿವಾನ ಖುಷಿನೋ ಸೌಂಡ್ ಆನ್ ಮಾಡಿರೋದು ಟಿವಿದ ಧಾರಾವಾಹಿ ನೋಡ್ತಿದ್ದೆ, ಆಫೇ ಮಾಡ್ಬಿಟ್ರು.
ಹ್ಞೂ ಟಿ ವಿ ಆನ್ ಮಾಡು. ಖುಷಿ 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 ಅನ್ಸುತ್ತೆ. ಹ್ಞೂ
ಖುಷಿ ಕೊಡಿತಾವಳೆ. ಖುಷಿ ತಿನ್ನಲ್ಲ ಇವರೇ, ಅವ್ನು ಕೊಡಲ್ಲ ಅಷ್ಟಾಗಿ.
ಯಾವುದು ನಿಮ್ಮದು? ಬ್ಲ್ಯಾಕ್
ಬಟರೇನ.
ಅಲ್ಲ, ಬ್ಲ್ಯಾಕ್ ಕರೆಂಟ್. ಅವ್ರ ಮಕ್ಳಿಗೆ ಚಿಕ್ಕದು, ಇವಳಿಗೆ ಮಾತ್ರ ದೊಡ್ಡದು.
ಹ್ಮ್ ಎಷ್ಟಿದು?
ಇವ್ನಿಗೆ ಆರೆಂಜ್ ಬೇಕಂತೆ. ಫಾರ್ಟಿ, ನಲ್ವತ್ತು ರೂಪಾಯಿ ಕಣಮ್ಮ, ತಿನ್ನಮ್ಮ, ದುಡ್ಡೆಲ್ಲ ನೋಡಬಾರ್ದು. ಮಳೆಗಾಲದಲ್ಲಿ ಈ ಶೀತ ಟೈಮಲ್ಲಿ ಐಸ್ ಕ್ರೀಮ್ ತಿನ್ನೋದು ಯಾರು ನೋಡಿದ್ರೆ ಗೈಸ್? ಅವತ್ತಿಂದ ಕೇಳ್ತಾನೆ ಇದ್ಲು, ತಂದಿರಲಿಲ್ಲ. ಇವತ್ತು ಸಂಜೆನೂ ಹೋಗ್ಬೇಕಾದ್ರೆ ನೀರು ತರ ನೀರು ತರಕ್ಕೆ ಹೋಗಿದ್ದೆ, ಕೇಳ್ತಿದ್ಲು, ನಾನು ತರಲ್ಲ ಅಂದ್ಕೊಂಡು ಹೋದೆ. ಆಮೇಲೆ ಬೇಜಾರು ಮಾಡ್ಕೋತಿದ್ಲು. ಆಲಿ ಬಿಡು, ಅವಳಿಗೆ ತಾನೇ ಆರೋಗ್ಯ ಹಾಳಾಗೋದು, ದಪ್ಪ ಆಗೋದು ಇವಳೇ ತಾನೇ.
ಏನೋ ಒಂದು ಟೈಮ್ ತಿಂದ್ರೆ ಏನಾಗಲ್ಲ.
ಹ್ಞೂ, ಮೂಗಲೆಲ್ಲ ಸೋರೋದು ನಿನಗೆ ತಾನೇ.
ಓ ಎಲ್ಲೋ ವರ್ಷಕ್ಕೊಂದ್ಸಲ ಜ್ವರ ಬರುತ್ತೆ, ಬರ್ಲಿಲ್ಲ ಅಂದ್ರೂ ಪ್ರಾಬ್ಲಮ್ ಆಗುತ್ತೆ.
ಆಯಿತು ತಿನ್ನು. ನಿನ್ಗೊಂದು ವಿಷಯ ಗೊತ್ತಾ, ನಮ್ಮ ಫೇಸ್ಬುಕ್ಕಲ್ಲಿ ಗೈಸ್ ಒಂದು ರೀಲ್ಸು ಒನ್ ಮಿಲಿಯನ್ ನೋಡಿದೆ.
ಏನು
ಒನ್ ಮಿಲಿಯನ್ ಅಂದರೆ ಹತ್ತು ಲಕ್ಷ.
ಹೌದಾ?
ಹ್ಞೂ, ಫಸ್ಟ್ ಟೈಮ್ ನಮ್ದು ಯಾವ್ದಾರ ಒಂದು ವೀಡಿಯೋ ಹತ್ತು ಲಕ್ಷ ಹೊಡೆಯಿತು ಅಂದರೆ ಫೇಸ್ಬುಕ್ಕಲ್ಲಿ ಮಾತ್ರ. ಖುಷಿ ಆಗ್ತೈತೆ.
ಲೈಕ್
ಒಂದು ಇಪ್ಪತ್ತೈದು ಸಾವಿರ ಲೈಕ್ಸ್ ಬಂದಿದೆ ಅದಕ್ಕೆ, ಅದರಿಂದ ಒಂದು ಎರಡು ಸಾವಿರ ಫಾಲೋವರ್ಸ್ ಬಂದಿದ್ದಾರೆ.
ಲೈಕೇ ನೋಡಿಲ್ಲ, ಇಪ್ಪತ್ತು ಸಾವಿರ ಲೈಕ್.
ಹ್ಞೂ, ಅಷ್ಟು ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅಷ್ಟು ಜನ ಲೈಕ್ಸ್ ಮಾಡಿದ್ದಾರೆ. ಸೊ ನಮ್ಮ ಫೇಸ್ಬುಕ್ ಚಾನಲ್ ಯಾರು ಫಾಲೋ ಮಾಡಿಲ್ಲ ಇನ್ನೂ ಫಾಲೋ ಮಾಡಿ ಬಂದು, Ganavi Vijay ಅಂತ ಇದೆಯಲ್ಲ, ಹ್ಞೂ ಸೊ ಬಂದು ನೋಡಿ ಒಂದು ಸಲ ಚೆಕ್ ಮಾಡಿ. ಬರೀ ರೀಲ್ಸೇ ಜಾಸ್ತಿ ಆಗ್ತಿದೆ ಅದರಲ್ಲಿ, ವ್ಲಾಗ್ಸು ಬರುತ್ತೆ, ರೀ ರೀಲ್ಸು ಬರುತ್ತೆ. ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಹೊರಗಡೆ ಹೋಗಿ ಕುತ್ಕೊಂಡು ಇಲ್ಲಿ ಬಂದ್ಬಿಟ್ಟು ಇವಾಗ ಪಾತ್ರೆ ತೊಳಗ್ತಾ ಇದ್ದಾರೆ.
ವಾಕೆಲ್ಲ ಮಾಡಿ ಏನ್ ಮಾಡೋದು, ಮತ್ತೆ ಅದೇ ಜಾಗಕ್ಕೆ ಬರೋದು.
ಸೊ ಏನು ಅಡುಗೆ ಮಾಡ್ತಾಯಿದ್ದೀರಾ?
ಅಡುಗೆ ಅವಾಗ ಹೇಳಿದ್ರಲ್ಲ ಪಾಪು.
ಬೆಳಗ್ಗೆ ಅನ್ನ,
ಅಲ್ಲ, ಬೆಳಿಗ್ಗೆ ಸಾರು, ಮಧ್ಯಾಹ್ನ ಸಾರು.
ಮಧ್ಯಾಹ್ನ ಸಾರು, ಬೆಳಗ್ಗೆ ಅನ್ನ.
ಬೆಳಿಗ್ಗೆ ಅನ್ನ ಅಲ್ಲ, ಮಧ್ಯಾಹ್ನ ಅನ್ನ.
ಹ್ಞೂ ನೋಡಿ ನಮ್ಮ ದೇವ ಬೇಕು ಬೇಕು ಅಂತ ಆಟ ಮಾಡ್ತಾನೆ, ಈ ಕೋಲಲ್ಲೇ ಹೊಡಿತೀನಿ ನಾನು. ಸೊ ಹಾಗೆ ಕುಕ್ಕರಿಂಗ್ ರಬ್ಬರ್ ಇರಲಿವಲ್ಲ, ರಬ್ಬರ್ ತರಿಸ್ಕೊಂಡ್ರು. ಇಪ್ಪತ್ತು ರೂಪಾಯಿ ಇತ್ತು ಗೈಸ್ ನಾನು ನೋಡ್ದಂಗೆ, ಐವತ್ತು ರೂಪಾಯಿ ಮಾಡಿಕೋರು ಇವಾಗ ಆಲ್ರೆಡಿ. ಶುಗರು ಯೂಸ್ ಮಾಡಲ್ಲ, ಆದರೂ ತಗಸ್ ತರಿಸ್ಕೊಂಡಿದ್ದಾಳೆ. ನಾವು ಕಾಫಿ ಗಿಫಿ ಕುಡಿತೀವಲ್ಲ ಅದರಿಂದ. ಈ ಗಿಡ ಮಾತ್ರ ಬೆಳಿಲೋ ಬೇಡವೋ ಬೆಳಿಲೋ ಬೇಡವೋ ಅಂತ ಬೆಳಿತೈತಿ ಇದು. ಸೊ ನೋಡಿ ಹೊಸಾದು ಮಾತ್ರ ಸಖತ್ತಾಗಿದೆ, ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಬೋದು.
ಕ್ವಶನ್ ಕ್ವಶನ್ಸ್ ಇದು ಮಾಡ್ತಾನೆ ನಾನು.
ಏನು ಕ್ವಶನ್ನು
ಕ್ವಶನ್ ಕೇಳಕ್ಕೆ.
ನಾಳೆ ಇವಾಗ ನಾಳೆ ವಿಡಿಯೋಗೆ ರೆಡಿ ಮಾಡ್ಕೊಳ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ
ಎಷ್ಟು ಒಂದು ವಿಡಿಯೋ ಕಷ್ಟಪಡ್ಬೇಕು ಗೊತ್ತಾ? ನಾವು ಬೇರೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ಕಾಣಬೇಕು, ವಿಡಿಯೋ ಮಾಡಬೇಕು, ಆವಾಗಲೇ ನೋಡೋದು ಜನಗಳು.
hi guys, good morning. Next day morning video continue ಮಾಡ್ತಾ ಇದ್ದೀವಿ. ಸೊ ಇದು ಬಂದು ಗುರುವಾರದ ವ್ಲಾಗು. ನಿನ್ನೆ ಮಾಡ್ಕೊಳಕ್ ಹೋಗ್ಲಿಲ್ಲ, ಹಂಗೆ ಸ್ಟಾಪ್ ಮಾಡ್ದು. ನಮ್ಮ ಖುಷಿನೋ ಇಲ್ಲೇ ಇದ್ದಾನೆ. ಹಾಯ್ ಮಾಡು ಖುಷಿ, ಡೋರ್ ಇಟ್ಕೊಂಡು ಆಟಾಡೋದು. ಹಾಯ್, ಇವಾಗಿದ್ರಾ? ಹ್ಞೂ ಬಾ, ನೀನು ಬಾ.
ಅವಾಗಲೇ ಎದ್ರು ಅವರು,
ಎಷ್ಟು ಗಂಟೆಗೆ ಇದ್ರಿ?
ಆರು ಗಂಟೆಗೆ ಎದ್ದವ್ರು ಇವತ್ತ.
ಅಲ್ಲ ಕಣ್ಲ, ಹಂಗ್ ಹೊಡಿತಾರ ಅಪ್ಪಂಗೆ, ಹಂಗ್ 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 ಅಂತ. ನಿನ್ ಕೈ ಕೊಟ್ರೆ ಹಾಳು ಮಾಡ್ತೀಯ? ಹಾ, ಗೊಂಬೆನಾ? ಎಲ್ಲೈತ್ ಗೊಂಬೆ?
ಅಲ್ಲೇ ದೊಡ್ಡ
ನೀನೊಂದು ಗೊಂಬೆ, ಅಮ್ಮ ಒಂದ್ ಗೊಂಬೆ, ಪಾಪು ಒಂದ್ ಗೊಂಬೆ, ಆಯ್ತಾ? ಹಾ, ಹಾಯ್ ಮಾಡೋರ್ಗೆ ಹಾಯ್ ಮಾಡು.
ಅಪ್ಪ
ಮಾಡಲ್ವಾ? ಯಾಕೆ ಮಾಡ್ಬೇಕು?
ಬ್ಯಾಡ್ ಬಾಯ್ ಅವ್ರು.
ಅವ್ರ ಅಣ್ಣ ಎದ್ದೇಳದೆ ತಡ ಗೈಸ್. ಕೂತ್ಕೊಂಡ್ಬಿಟ್ಟ ಅವನು ಚೇರ್ ಮೇಲೆ. ಹತ್ತೋದು ಇಳಿಯೋದು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಇವಾಗ. ಎದಳ್ಳಿಂದ ಕಾಯ್ತಾ ಇದ್ದ. ಹೋಗ್ ಕೂತ್ಕ ನೀನು, ಆ ಜೊತೆಲಿ ಕೂತ್ಕೊಳ್ಳಿ, ಇಬ್ರು ಕೂತ್ಕೊಳ್ಳಿ. ಯಪ್ಪ ಇನ್ನೊಂದ್ ಚೇರ್ ತರಿಸ್ಬೇಕು ಗೈಸ್ ಈ ತರದ. ಯಪ್ಪ ಎಷ್ಟು ಹಿಂಸೆ ಕೊಡ್ತಾರೆ. ನಮ್ಮ ಮೂರ್ ಚೇರವೇ, ನಾನು ಖುಷಿಗೆ ದಿವಂಗೆ ಒಂದ್ ಅವಿ ಕೂತ್ಕೊಳಕ್ ಪಾಪ ಚೇರೇ ಇಲ್ಲ.
ಎರಡೇ ಕೂತ್ಕೋತೀನಿ.
ಹ್ಮ್ ಇಲ್ಲಿಗೆ ಏನಾರು ತರ್ಸಾಕ್ಬೇಕು, ಇಲ್ಲ ಚೇರ್ ಕೊಡಿಸ್ತಾ ಕೊಡಿಸ್ಬೇಕು ಅಂತ ಪರಿಸ್ಥಿತಿ ಆಗ್ಬಿಟ್ಟೈತಿ. ಏನಿಲ್ಲ. ಸೊ ಏನ್ ಟಿಫನ್ ರೀ? ಬಿಸಿ ಬೇಳೆ ಬತ್ ಬಿಸಿ ಇರ್ಬೇಕು ತಾನೆ, ಸುಡ್ತಾ ಇರ್ಬೇಕು, ಹೊಗೆ ಬರ್ತಾ ಇರ್ಬೇಕು.
ಬಿಸಿಗೈತೆ. ಬೆಳಗ್ಗೆನೆ ಬಂದು ಒಂದ್ಸಲ ತಿನ್ಕೊಂಡೋಗಾರೆ ಫ್ರೆಂಡ್ಸ್.
ಹ್ಞೂ ಅದು ಬೆಳಗ್ಗೆ ಎಂಟು ಗಂಟೆಲಿ ಮಾಡಿರೋದು, ಒಂಚೂರು ಬಿಸಿ ಮಾಡೋಕೈತಿ ಇವಾಗ.
ಎಂಟುವರೆಗೆ, ಎಂಟು ಗಂಟೆಯಲ್ಲಿ. ಇವಾಗ ಬಿಸಿ ಮಾಡಿದ್ದೀನಿ ಪಾಪ, ಆದ್ರೆ ಜಾಸ್ತಿ ಬಿಸಿ ಇಲ್ಲ.
ತಣ್ಣಗೈತೆ. ಬಿಸಿ ಬೇಳೆ ಭಾತ್ ಬಿಸಿ ಇರ್ಬೇಕು. ಖುಷಿ
ಬಾ ಬಾ, ಅದಕ್ಕೆ ಹೋಗ್ಬೇಡ.
ಹ್ಮ್ ತಿನ್ಬೇಕೀಗ.
ತಗೋ ಪಾಪ.
ನಾನು ತಿಂತೀನಿ.
ನೋಡಿ ಗೈಸ್, ನನಗೆ ಇಷ್ಟ ಇಲ್ಲ ತಿಂಡಿ ಮಾಡಿದ್ದಾರೆ, ನಾನೇ ಕೇಳಿದ್ದು ಮಾಡು ಅಂತ. ನಂಗೆ ಇಷ್ಟ ಇರಲಿಲ್ಲ, ಆದ್ರೂ ಕೇಳಿ ನಾನು. ಬೆಳಗ್ಗೆ ಆಲ್ರೆಡಿ ಒಂದ್ಸಲ ತಿಂದಿದ್ದೀನಿ.
ಗೊಂಬೆ.
ಮದುವೆಗ ಹಾ ಮಾಡು.
ಗೊಂಬೆ.
ತಿಂದ ಅನ್ನನಾ?
ಗೊಂಬೆ ಗೊಂಬೆ ಚಿಟ್ಟು.
ಓಕೆ ಓಕೆ ಗೈಸ್, ಈ ಮಿಕ್ಸರ್ ಇದೆಯಲ್ಲ ಅದರಿಂದ ತಿನ್ಬೋದು.
ಗೊಂಬೆ ಗೊಂಬೆ ಚಿಟ್ಟು.
ನಂಗೆ ಇಷ್ಟ ಇಲ್ಲ ಇದು.
ಗೊಂಬೆ ಚಿಟ್ಟು.
ಸುಂದ್ರ
ನಾನು ನೋಡಿ ಗೊಂಬೆ. ನಮ್ಮ ನವಿ ಮಾಡಿದ್ದೇನೆ, ಅನ್ನ ತಿನ್ನಕ್ಕಾಗಿಲ್ಲ ಗೈಸ್ ಅವಳಿಗೆ.
ಚಿಟ್ಟು.
ಬಿಸಿಬೇಳೆ ಬಾತ್ ಅಂದರೆ ಅದು ಬಿಸಿ ಬಿಸಿ ಇದ್ದಾಗಲೇ ಚಂದ ತಿನ್ನಕ್ಕೆ, ಸುಡ್ತಾ ಇರಬೇಕು, ಹೊಗೆ ಬರ್ತಾ ಇರಬೇಕು.
ಅಂದ್ರೆ ಹ್ಮ್ ನಾನ್ ತಿನ್ಲಿಲ್ಲ ಅವಾಗ್ಲೇ.
ಹ್ಞೂ
ಇವಾಗ ಮತ್ತೆ ನಮ್ ಖುಷಿ ಏನಂದ್ರೆ ಬೆಳಗ್ಗೆ ಆಯಾ ಇವ್ರ ಅಪ್ಪ ಹೋಗೋ ಟೈಮಲ್ಲೇ ಎದ್ಬಿಟ್ಟ ಫ್ರೆಂಡ್ಸ್. ನಾನು ಅವಾಗ ಇನ್ನೂ ಮನಗಿದ್ದೆ, ಇವ್ರ ಅಪ್ಪ ಹೋಗೋ ಟೈಮಲ್ಲಿ ಅವ್ರು ಇದ್ದಾದ್ಮೇಲೆ ನಾನು ಎದ್ದು ಬರ್ತೀನಿ ಹೊರಗಡೆಗೆ.
ಹ್ಞೂ ಆರೂವರೆಗೆ.
ಎದ್ಬಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಹೋಗ್ತೀನಿ. ಇವನು ಅವಾಗಲೇ ಅವ್ರ ಅಪ್ಪ ಹೋಗೋ ಟೈಮಲ್ಲೇ ಇದ್ದ, ಮನೆ ಕತ್ತನೆ ಮನೆ ಕತ್ತನೆ ಅಂತ ಕಾಯ್ದು ಕಾಯ್ದು ಮೆಲ್ಲ ಬಿಂಬವನ್ನ ಹತ್ರಕ್ಕೆ ಮಡ್ಗೋದು, ಅವನಿಗೆ ಕಣ್ಬಿಟ್ಬಿಡೋದು. ನಾನು ಎದ್ದೇಳ್ತಾನೆ ಕಣ್ಬಿಟ್ಬಿಡೋದು. ನಮ್ಮ ಮಂಚ ಒಂಚೂರು ಹಳೇದಾಗ್ಬಿಟ್ಟಿಲ್ಲ, ಸೌಂಡ್ ಆಗುತ್ತೆ ಟ್ರ ಟ್ರ ಅಂತ ಅಂದ್ಬಿಟ್ಟು ಎದ್ದೇಳ್ತಾರೆ ಹಂಗನೆಯ. ಆ ಸೌಂಡ್ ಆಗುತ್ತಲ್ಲ, ಇವನು ಕಣ್ಬಿಟ್ಟು ನೋಡೋದು, ಅವ್ನು ಮತ್ತೆ ಹಂಗೆ ಮಲ್ಕೊಳ್ಳೋದು. ಅವ್ನು ಮನೆಕೋತಾನೆ ಮನೆಕೋತಾನೆ ಮನೆಗ್ಲೇ ಇಲ್ಲ. ಆಮೇಲೆ ಎದ್ದು ಬಂದೆ, ಲೇಟ್ ಆಗ್ಬಿಡುತ್ತೆ, ಹಿಂಗೆ ಆಡ್ತಿದ್ದೆ, ಏಳು ಕಾಲು ಆಗ್ಬಿಡ್ತು. ನಾ ಅವ್ನ ಮನ್ಸಿಗೆ ಬರೋಷ್ಟು ಮನೆಗ್ಲೇ ಇಲ್ಲ. ಆಮೇಲೆ ಎತ್ಕೊಬಂದು ಕೂರಿಸಿ ಅವನಿಗೆ ಅದೇನೋ ಕೊಟ್ಬಿಟ್ಟು ತಿನ್ನೋಕ್ಕೆ, ಆಮೇಲೆ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದು ನನ್ನ ಕೆಲಸ ಶುರು ಮಾಡಿದೆ. ಅವನಿಂದ ಅರ್ಧ ನನಗೆ ಅದು, ಅದ್ರ ಜೊತೆಗೆ ಇವನು ಎದ್ಬಿಟ್ಟ. ಅದರಿಂದ ಇವಾಗ ನಿದ್ದೆ ಹಾಲು ಕೊಟ್ಟಿದ್ದೆ, ನಿದ್ದೆ ಮಾಡ್ತಿದ್ದ, ನಾನು ಎದ್ದೇಳ್ತಿದ್ದೆ ಅಂತ ಅಲ್ಲೇ ಎದ್ದು ಬಿಡೋನು. ಅದೊಂದು ವಿಡಿಯೋ ಇದೆ, ಹಂಗೆ ಹ್ಯಾಡ್ ಮಾಡ್ತೀವಿ, ಇದಕ್ಕೆ ನೋಡಿ ಹೆಂಗೆ ಮನೆಕೊಳ್ಳೋದು ಎದ್ದೇಳೋದು ಮಾಡ್ತಾ ಇದ್ದಾನೆ ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Bye bye, love you, take care.